ಜೈ ಹಿಂದ್ ಸ್ನೇಹಿತರೆ, ಭಾರತದ ಪ್ರಮುಖ ಸಂಸ್ಥೆಗಳು, most important organisations of India, ಇದರ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ಹಿಂದಿನ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು. ಈ ಪ್ರಶ್ನೆಯನ್ನು ನಾನು ನಿಮಗೆ ಕೇಳಿದ್ವಿ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ? ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಅಂತ ಕೇಳಿದ್ವಿ. ಸರಿಯಾದ ಉತ್ತರ ಆಪ್ಷನ್ ಎ ನವದೆಹಲಿ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರವನ್ನು ನಾವು ಹೀಗೆ ಕರಿತೀವಿ, ಏನಂತೇಳಿ UIDAI ಅಂತ ಕರಿತೀವಿ. UIDAI ಅಂತೇಳಿ ಕರಿತೀವಿ. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇದು ಜನವರಿ 28, 2009ರಲ್ಲಿ ಸ್ಥಾಪನೆ ಆಯಿತು. ಇದರ ಕೆಲಸ ಏನು ಕೇಳಿದ್ರೆ, ಆಧಾರ್ ಕಾರ್ಡನ್ನು, ಆಧಾರನ್ನು ಅಭಿವೃದ್ಧಿಪಡಿಸಿ ದೇಶದೆಲ್ಲೆಡೆ ಎಲ್ಲ ಪ್ರಜೆಗಳಿಗೆ ಆಧಾರ್ ಕೊಡುವಂಥ ಕೆಲಸವನ್ನು ಈ UIDAI ಮಾಡ್ತು. ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇಫ್ಕೋ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಇಫ್ಕೋ ಅಂತ ಹೇಳಿದ್ರೆ ಆಕ್ಚುಲಿ ಇದು ಇಫ್ಕೋ ಇದೆಯಲ್ಲ, ಇಫ್ಕೋದ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿಯೇ. Option A is the right answer. Actually IFFCO ಇದೆಯಲ್ಲ, ಇದರ ಅಧ್ಯಕ್ಷರು, ಪ್ರಸ್ತುತ ಅಧ್ಯಕ್ಷರು ದಿಲೀಪ್ ಸಂಘಾನಿ ಅಂತೇಳಿ. ದಿಲೀಪ್ ಸಂಘಾನಿ ಇದರ ಇಫ್ಕೋ ಇದರ ಪ್ರಸ್ತುತ ಅಧ್ಯಕ್ಷರು. ಮತ್ತು ಈ ಇಫ್ಕೋ ಇದೆಯಲ್ಲ, ಇದು 3 ನವೆಂಬರ್ 1967, 3 ನವೆಂಬರ್ 1967ರಲ್ಲಿ ಪ್ರಾರಂಭವಾಯಿತು. ಈ ಎಲ್ಲ ಅಂಶಗಳು ಗೊತ್ತಿರಲಿ. BSF, border security force ಇದೆಯಲ್ಲ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ದಾರೆ. ಸರಿಯಾದ ಉತ್ತರ ನವದೆಹಲಿಯಲ್ಲಿ. Option A is the right answer. ನವದೆಹಲಿಯಲ್ಲಿ BSFನ ಕೇಂದ್ರ ಕಚೇರಿ ಇದೆ. BSF ಶುರುವಾಗಿದ್ದು ಡಿಸೆಂಬರ್ 1, 1965. ಡಿಸೆಂಬರ್ 1, 1965. ಸೊ BSFನ ಬಗ್ಗೆ, BSF ಕುರಿತಾಗಿ ಕೇಳಿರುವಂತಹ ಮೋಸ್ಟ್ ರಿಪೀಟೆಡ್ಲಿ ಕೇಳಿರೋ ಪ್ರಶ್ನೆ ಯಾರು ಕೇಳಿದ್ರೆ, ಇದರ ಡೈರೆಕ್ಟರ್ ಜನರಲ್ ಯಾರು ಅಂತೇಳಿ. ಸೊ BSFನ ಪ್ರಸ್ತುತ ಡೈರೆಕ್ಟರ್ ಜನರಲ್, DG ಇದಾರಲ್ಲ, ನಿತಿನ್ ಅಗರ್ವಾಲ್. ನೆಕ್ಸ್ಟ್ ಕ್ವಶನ್, CISF ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ? CISF, Central Industrial Security Force, Central Industrial Security Force ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಕೂಡ ಇರೋದು ಎಲ್ಲಿ ಕೇಳಿದ್ರೆ ನವದೆಹಲಿಯಲ್ಲಿನೇ. Option D is the right answer. ನವದೆಹಲಿಯಲ್ಲಿ ಇದೆ. ಮತ್ತು ಇದು 10 ಮಾರ್ಚ್ 1969, 10 ಮಾರ್ಚ್ 1969ರಲ್ಲಿ ಸ್ಥಾಪನೆ ಆಯಿತು. ಇದರ ಬಗ್ಗೆನೂ ಕೂಡ ಕೇಳಿರುವಂಥ ಪ್ರಶ್ನೆಯನ್ನು ಕೇಳಿದ್ರೆ, ಇದರ ಡೈರೆಕ್ಟರ್ ಜನರಲ್ ಯಾರು ಅಂತೇಳಿ. ಪ್ರಸ್ತುತ CISF ಏನಿದೆಯಲ್ಲ, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಇದೆಯಲ್ಲ, ಇದರ ಡೈರೆಕ್ಟರ್ ಜನರಲ್ ಯಾರು ಕೇಳಿದ್ರೆ ನೀನಾ ಸಿಂಗ್.
Neena Singh. CRPF. CRPF ಅಂದರೆ Central Reserve Police Force. Central Reserve Police Force ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ದಾರೆ. ಇದರ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲಿನೇ ಇರೋದು. Option D is the right answer. ಇದರ ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದು 19 ಜುಲೈ 1939ರಲ್ಲಿ ಸ್ಟಾರ್ಟ್ ಆಯಿತು. 19 ಜುಲೈ 1939ರಲ್ಲಿ ಸ್ಟಾರ್ಟ್ ಆಯಿತು. ಇದರ DG, ಇದರ ಡೈರೆಕ್ಟರ್ ಜನರಲ್ ಯಾರು ಕೇಳಿದ್ರೆ, CRPF ಇದರ ಡೈರೆಕ್ಟರ್ ಜನರಲ್ ಯಾರು ಕೇಳಿದ್ರೆ ಅನೀಶ್ ದಯಾಳ್ ಸಿಂಗ್. ಅನೀಶ್ ದಯಾಳ್ ಸಿಂಗ್ ಇದರ director general. ITBP, ITBP Indo Tibetan Border Police ಇದೆಯಲ್ಲ, ಇಂಡೋ ಟಿಬೆಟನ್ ಬಾರ್ಡರ್ ಪೊಲೀಸ್, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ, ಇದಕ್ಕೂ ಕೂಡ ಸರಿಯಾದ ಉತ್ತರ ನವದೆಹಲಿ. Option B is the right answer. ಇನ್ನು ITBP ಇದೆಯಲ್ಲ, ಇದು 24 ಅಕ್ಟೋಬರ್ 1962ರಲ್ಲಿ ಶುರುವಾಯಿತು. 24 ಅಕ್ಟೋಬರ್ 1962ರಲ್ಲಿ ಸ್ಟಾರ್ಟ್ ಆಯಿತು. ಸೊ ಇದರ DG, ಇದರ ಡೈರೆಕ್ಟರ್ ಜನರಲ್ ಯಾರು ಕೇಳಿದ್ರೆ ರಾಹುಲ್ ರಾಸ್ಗೋತ್ರ. ರಾಹುಲ್ ರಾಸ್ಗೋತ್ರ ಅಂತೇಳಿ. ಸ್ನೇಹಿತರೆ ನೋಡಿ, ಭಾರತದ ಪ್ರಮುಖವಾದಂತಹ ಪೊಲೀಸ್ ಫೋರ್ಸ್ಗಳಿದಾವಲ್ಲ, ಇದರ ಡೈರೆಕ್ಟರ್ ಜನರಲ್ ಹೆಸರು ನಮಗೆ ನೆನಪಿರ್ಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. NSG, National Security Guards, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ನೋಡಿ, NSG ಇದೆಯಲ್ಲ, ಭಾರತಕ್ಕೆ ವಿಪತ್ತು ಉಂಟಾದ ಸಂದರ್ಭದಲ್ಲಿ, ಅತ್ಯಂತ ಕಠಿಣ ಸಂದರ್ಭದಲ್ಲೂ ಕೂಡ NSG, National Security Guards ಇದೆಯಲ್ಲ, ಇದು ಕರ್ತವ್ಯ ನಿರ್ವಹಿಸುತ್ತೆ. ಇದಕ್ಕೊಂದು ಉದಾಹರಣೆ ಏನಂದ್ರೆ, ಮುಂಬೈನ ತಾಜ್ ಹೋಟೆಲ್ ಮೇಲಾದ ದಾಳಿ ಇದೆಯಲ್ಲ, ಮುಂಬೈನ ತಾಜ್ ಹೋಟೆಲ್ ಮೇಲೆ ಉಗ್ರಗಾಮಿಗಳ ದಾಳಿಯಾದಾಗ ಕೂಡ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ಸ್ ಅಲ್ಲಿನ ಜನರನ್ನ ಸೇವ್ ಮಾಡಿತ್ತು ಮತ್ತು ಅಲ್ಲಿನ ಉಗ್ರಗಾಮಿಗಳನ್ನ ಹಿಡಿಯುವಂಥ ಕೆಲಸ ಕೂಡ ಮಾಡಿತ್ತು. ಸೊ NSGಯ ಕೇಂದ್ರ ಕಚೇರಿ ಇರೋದು ಕೂಡ ನವದೆಹಲಿಯಲ್ಲಿ. Option B is the right answer. ಇನ್ನು NSG ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದು ಶುರುವಾಗಿದ್ದು 22 ಸೆಪ್ಟೆಂಬರ್ 1986. 22 ಸೆಪ್ಟೆಂಬರ್ 1986. ಮತ್ತು ಇದರ DG, ಇದರ ಡೈರೆಕ್ಟರ್ ಜನರಲ್ ಯಾರು ಕೇಳಿದ್ರೆ MA Ganapati. ಪ್ರಸ್ತುತ ಇದರ DG ಆಗಿದ್ದಾರೆ. CSIR, CSIR ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ Council of Scientific and Industrial Research ಅಂತೇಳಿ. Council of Scientific and Industrial Research, ಇದರ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲಿ ಇರೋದು. Option B is the right answer. ಮತ್ತು ಇದು 26 ಸೆಪ್ಟೆಂಬರ್ 1942ರಲ್ಲಿ, 26 ಸೆಪ್ಟೆಂಬರ್ 1942ರಲ್ಲಿ ಶುರುವಾಯಿತು. ಮತ್ತು ಇದರ ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್, ಇದರ DG, director general N Kalaiselvi ಅಂತೇಳಿ.
ಎನ್ ಕಲೈ ಸೆಲ್ವಿ ಅವರು ಇದರ DG. GSI ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸೊ GSI ಇದೆಯಲ್ಲ, GSI ಅಂದರೆ Geological Survey of India. So Geological Survey of ಇಂಡಿಯಾದ ಕೇಂದ್ರ ಕಚೇರಿ ಇರೋದು ಪಶ್ಚಿಮ ಬಂಗಾಳ ರಾಜ್ಯದ ಕಲ್ಕತ್ತಾದಲ್ಲಿ. Option B is the right answer. Note ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನಮ್ಮ ದೇಶದ ಎಲ್ಲ ಸಂಸ್ಥೆಗಳ ಕೇಂದ್ರ ಕಚೇರಿಗಳು ನವದೆಹಲಿಯಲ್ಲಿ ಇದ್ದಾವೆ. ಬಟ್ ಕೆಲವೊಂದು ಕೇಂದ್ರ ಕಚೇರಿಗಳು ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇದ್ದಾವೆ. ಸೊ GSI ಇದೆಯಲ್ಲ, GSIನ ಕೇಂದ್ರ ಕಚೇರಿ ಇರುವುದು ಕಲ್ಕತ್ತಾದಲ್ಲಿ, ಇದು ನಿಮಗೆ ನೆನಪಿರಲಿ. ಇನ್ನು ಈ GSI ಶುರುವಾಗಿದ್ದು 4 ಮಾರ್ಚ್ 1851. 4 ಮಾರ್ಚ್ 1851 ಬ್ರಿಟಿಷ್ ಇಂಡಿಯಾದಲ್ಲಿಯೇ ಇದು ಶುರುವಾಗಿತ್ತು. ತುಂಬ ಹಳೆಯ ಸಂಸ್ಥೆ ಕೂಡ ಹೌದಿದು. SBI, State Bank of India, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ತುಂಬ ಸರಿ ಕೇಳಿದ್ದಾರೆ SBI ಮತ್ತು RBI ಬಗ್ಗೆ ಕ್ವಶನ್ಗಳನ್ನು. ಸೊ SBI ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಮಹಾರಾಷ್ಟ್ರದ ಮುಂಬೈ. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಸಾಮಾನ್ಯವಾಗಿ ಭಾರತೀಯ ಬ್ಯಾಂಕ್ಗಳ, ಅನೇಕ ಬ್ಯಾಂಕ್ಗಳ, ಮೋಸ್ಟ್ ಆಫ್ the ಬ್ಯಾಂಕ್ಗಳ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಭಾರತೀಯ ಬೇರೆ ಬೇರೆ ಸಂಸ್ಥೆಗಳ ಕೇಂದ್ರ ಕಚೇರಿ, most of the head quarters ಇರೋದು ದೆಹಲಿಯಲ್ಲಿ. ಸೊ SBIನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಈ ಅಂಶ ಗೊತ್ತಿರಲಿ ನಿಮಗೆ. ಇನ್ನು SBI ಇದೆಯಲ್ಲ, ಇದು ಶುರುವಾಗಿದ್ದು ಯಾವಾಗ ಅಂತೇಳಿ ತುಂಬ ಸರಿ ಕೇಳಿದ್ದಾರೆ. 1 July 1935, 1935 July 1ರಂದು ಇದು ಶುರುವಾಯಿತು. ಇನ್ನು ಇದರ ಅಧ್ಯಕ್ಷರು, ಪ್ರಸ್ತುತ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ದಿನೇಶ್ ಕುಮಾರ್ ಭಾರಾ. ದಿನೇಶ್ ಕುಮಾರ್ ಭಾರಾ ಇದರ ಪ್ರಸ್ತುತ ಅಧ್ಯಕ್ಷರು. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ PNB ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ ನೋಡಿ, ಸಾಮಾನ್ಯವಾಗಿ ಎಲ್ಲ ಬ್ಯಾಂಕ್ಗಳ ಕೇಂದ್ರ ಕಚೇರಿ ಮುಂಬೈನಲ್ಲಿದ್ದರೆ PNB Punjab national bank ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. ಇದೊಂದು ಎಕ್ಸೆಪ್ಷನಲ್. ಸರಿಯಾದ ಉತ್ತರ ಆಪ್ಷನ್ ಬಿ. ಮತ್ತು ಇದು ಶುರುವಾಗಿದ್ದು 19 ಮೇ 1894. 1894, one of the oldest bank ಕೂಡ ಹೌದು ಇದು, one of the oldest bank ಕೂಡ ಹೌದು. ಇದರ ಪ್ರಸ್ತುತ MD ಮತ್ತು CEO ಯಾರು ಕೇಳಿದ್ರೆ ಅತುಲ್ ಕುಮಾರ್ ಗೋಯಲ್. ಅತುಲ್ ಕುಮಾರ್ ಗೋಯಲ್. ICICI ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸರಿಯಾದ ಉತ್ತರ ಮುಂಬೈನಲ್ಲಿ ಇರುವಂಥದ್ದು. Option D is the right answer. Actually ICICIನ abbreviation ಏನು ಕೇಳಿದ್ರೆ Industrial Credit and Investment Corporation of India. Industrial Credit and Investment Corporation of India. ಇದು ಶುರುವಾಗಿದ್ದು 5 ಜನವರಿ 1994ರಲ್ಲಿ. 5 ಜನವರಿ 1994ರಲ್ಲಿ ICICI ಶುರುವಾಯಿತು. ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಗಿರೀಶ್ ಚಂದ್ರ ಚತುರ್ವೇದಿ.
ಗಿರೀಶ್ ಚಂದ್ರ ಅನೇಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಇದನ್ನ, ICICIನ ಅಧ್ಯಕ್ಷರು ಯಾರು ಅಂತೇಳಿ. ಸೊ ಗಿರೀಶ್ ಚಂದ್ರ ಚತುರ್ವೇದಿ ಗೊತ್ತಿರಲಿ ನಿಮಗೆ. HDFC Housing Development Finance Corporation ಇದೆಯಲ್ಲ, Housing Development Bank of India, sorry, Housing Development Bank of India ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ, ಅಗೈನ್ ಇದರ ಕೇಂದ್ರ ಕಚೇರಿ ಕೂಡ ಬೊಂಬೈನಲ್ಲೇ ಇರುವಂಥದ್ದು. Option D is the right answer. ಇನ್ನು ಇದು ಆಗಸ್ಟ್ 1994ರಲ್ಲಿ ಶುರುವಾಯಿತು. HDFC ಬ್ಯಾಂಕ್ನ ಪ್ರಸ್ತುತ ಅಧ್ಯಕ್ಷರು ಅತನು ಚಕ್ರವರ್ತಿ. ಇದರ ಪ್ರಸ್ತುತ ಅಧ್ಯಕ್ಷರು. ಇಸ್ರೋ ಇದೆಯಲ್ಲ, ಇಸ್ರೋ ಇದರ ಅಬ್ರಿವೇಷನ್ ಕೇಳಿದ್ದಾರೆ ಕೆಲವು ಸರಿ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್. ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ನೋಡಿ, ಇದು ಕೂಡ ಎಕ್ಸೆಪ್ಷನಲ್. ಇದರ ಕೇಂದ್ರ ಕಚೇರಿ ಬೆಂಗಳೂರಲ್ಲಿರೋದು, ಕರ್ನಾಟಕದ ಬೆಂಗಳೂರಲ್ಲಿರೋದು. ಇದು 15 ಆಗಸ್ಟ್ 1969ರಲ್ಲಿ ಶುರುವಾಯಿತು. 15 ಆಗಸ್ಟ್ 1969ರಲ್ಲಿ ಶುರುವಾಯಿತು. ಇಸ್ರೋ ಬಗ್ಗೆ ಪದೇ ಪದೇ ಕೇಳಿರುವ ಪ್ರಶ್ನೆಯನ್ನು ಕೇಳಿದ್ರೆ ಅದರ ಇಸ್ರೋದ ಅಧ್ಯಕ್ಷರು ಯಾರು ಅಂತೇಳಿ. ಪ್ರಸ್ತುತ ಇಸ್ರೋದ ಅಧ್ಯಕ್ಷರು ಯಾರು ಕೇಳಿದ್ರೆ, ಪ್ರಸ್ತುತ ಪ್ರೆಸೆಂಟ್ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಎಸ್ ಸೋಮನಾಥ್. DRDO ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? DRDO ಅಂದರೆ Defence Research and Development Organisation, Defence Research and Development Organisation. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿರೋದು. ಇನ್ನು ಈ DRDO ಇದೆಯಲ್ಲ, DRDOದ ಹೆಡ್ ಯಾರು ಅಂತೇಳಿ ತುಂಬ ಸರಿ ಕೇಳಿದ್ದಾರೆ. DRDO ಪ್ರಸ್ತುತ ಹೆಡ್ ಯಾರು ಕೇಳಿದ್ರೆ ಸಮೀರ್ ವಿ ಕಾಮತ್, ಸಮೀರ್ ವೆಂಕಟಪತಿ ಕಾಮತ್ ಅಂತೇಳಿ ಕರಿತೀವಿ. ಸಮೀರ್ ವಿ ಕಾಮತ್ ಇದರ ಹೆಡ್ ಇದ್ರು, DRDO present head. ಆಮೇಲೆ DRDO ಇದೆಯಲ್ಲ, ಇದು 1958ರಲ್ಲಿ ಶುರುವಾಯಿತು, 58ರಲ್ಲಿ. RBI, Reserve Bank of India, ನಾನು ಆಗಲೇ ಹೇಳಿದೆ RBI ಮತ್ತು SBI ತುಂಬ ಇಂಪಾರ್ಟೆಂಟ್ ಇರುತ್ತೆ ಅಂತೇಳಿ. ಸೊ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ದಾರೆ. ಅಗೇನ್ ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ, ಎಲ್ಲ ಬ್ಯಾಂಕ್ಗಳ ಕೇಂದ್ರ ಕಚೇರಿಯಲ್ಲಿ ಇರೋ ಹಾಗೆ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ಮತ್ತು ಇದು 1 ಏಪ್ರಿಲ್ 1935ರಲ್ಲಿ ಶುರುವಾಯಿತು. 1 ಏಪ್ರಿಲ್ 1935ರಲ್ಲಿ ಶುರುವಾಯಿತು. ಪ್ರಸ್ತುತ ಇದರ ಗವರ್ನರ್ ಯಾರು ಕೇಳಿದ್ರೆ, ತುಂಬ ಸರಿ ಕೇಳಿದ್ದಾರೆ, RBI governor ಬಗ್ಗೆ ತುಂಬ ಸರಿ ಕೇಳಿದ್ದಾರೆ. ಪ್ರಸ್ತುತ ಇದರ ಗವರ್ನರ್ ಶಕ್ತಿಕಾಂತ ದಾಸ್. ಶಕ್ತಿಕಾಂತ ದಾಸ್. ಇದ್ರ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. RBIನ ಮೊಟ್ಟ ಮೊದಲ ಗವರ್ನರ್ ಯಾರು ಅಂತ ಕೇಳ್ತಾರೆ, ಆಸ್ಬಾನ್ ಸ್ಮಿತ್.
Osborne Smith. RBI ಶುರುವಾದಾಗ ಇದರ ಗವರ್ನರ್ ಆದವರು ಆಸ್ಬಾರ್ನ್ ಸ್ಮಿತ್. ನೀವು ಕೇಳ್ಬೋದು, ಸರ್ ನಾವು ಸಾಮಾನ್ಯವಾಗಿ RBI ಮೊದಲ ಗವರ್ನರ್ ಯಾರು ಅಂದ ತಕ್ಷಣ CD Deshmukh ಹೇಳ್ತೀವಲ್ಲ ಅಂತೇಳಿ. ಸೊ CD Deshmukh ಕೂಡ ಹೌದು ಮೊದಲ ಗವರ್ನರ್, ಆದರೆ ಇವರು ಮೊದಲ ಭಾರತೀಯ ಗವರ್ನರ್. CD Deshmukh ಇದಾರಲ್ಲ, ಇವರು RBIನ ಮೊದಲ ಭಾರತೀಯ ಗವರ್ನರ್. ಮೊದಲ ಗವರ್ನರ್ ಅಂತ ಕೇಳಿದ್ರೆ ಆಸ್ಮಾನ್ ಸ್ಮಿತ್ ಹೆಸರು ಹೇಳಬೇಕಾಗತ್ತೆ. ನೀತಿ ಆಯೋಗ, ಈ ಹಿಂದೆ ಏನು ಯೋಜನಾ ಆಯೋಗ ಅಂತೇಳಿ ಇತ್ತಲ್ಲ, ಈ ನೀತಿ ಆಯೋಗದ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ನವದೆಹಲಿ. Option A is the right answer. ಈ ನೀತಿ ಆಯೋಗ ಅಂತೇಳಿ ಹೆಸರು ಬದಲಾಗಿ ಹೊಸದಾಗಿ ಸಂಸ್ಥೆ ಆಗಿದ್ದು ಜನವರಿ 1, 2015ರಲ್ಲಿ. ನೀತಿ ಆಯೋಗದ್ದು ಜನವರಿ 1, 2015ರಲ್ಲಿ. ಇನ್ನು ಇದರ ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದರ CEO, ಪ್ರಸ್ತುತ ನೀತಿ ಆಯೋಗದ CEO ಯಾರು ಅಂತೇಳಿ ತುಂಬ ಸರಿ ಕೇಳಿದ್ದಾರೆ ಇದನ್ನು, BVR Subrahmanyam. Next question, NABARD ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸೊ ನಬಾರ್ಡ್ನ ಕೇಂದ್ರ ಕಚೇರಿ ಇರೋದು, ನಬಾರ್ಡ್ ಅಂದರೆ National Bank for Agriculture and Rural Development, National Bank for Agriculture and Rural Development. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಮಹಾರಾಷ್ಟ್ರದ ಮುಂಬೈನಲ್ಲಿ. Option D is the right answer. NABARD ಬಗ್ಗೆ ಇರುವಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದು ಶುರುವಾಗಿದ್ದು 12 ಜುಲೈ 1982. 12 ಜುಲೈ 1982ರಲ್ಲಿ ನಬಾರ್ಡ್ ಶುರುವಾಯಿತು. ಮತ್ತು ನಬಾರ್ಡ್ ಇದೆಯಲ್ಲ, ಇದರ ಪ್ರಸ್ತುತ ಅಧ್ಯಕ್ಷರು ಶಾಜಿ KV ಅಥವಾ KV Shaji. NABARD ಅಧ್ಯಕ್ಷರು ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. KV Shaji ಇದರ ನಬಾರ್ಡ್ನ ಪ್ರಸ್ತುತ ಅಧ್ಯಕ್ಷರು. NHB ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? NHB ಅಂದರೆ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಅಂತೇಳಿ. ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಇದರ ಕೇಂದ್ರ ಕಚೇರಿ ಇರೋದು ನವದೆಹಲಿಯಲ್ಲಿ. Option A is the right answer. ಇದು 9 ಜುಲೈ 1958ರಲ್ಲಿ ಶುರುವಾಯಿತು. 9 ಜುಲೈ 1958ರಲ್ಲಿ ಶುರುವಾಯಿತು. ಇದರ MD, ಪ್ರಸ್ತುತ ಇದರ MD ಯಾರು ಕೇಳಿದ್ರೆ ಶಾರದಾ ಕುಮಾರ್ ಹೋಟಾ. ಶಾರದಾ ಕುಮಾರ್ ಹೋಟಾ. IRDAI ಅಂದರೆ Insurance Regulatory and Development Authority ಅಂತೇಳಿ, Insurance Regulatory Development Authority of India ಅಂತೇಳಿ. ಸೊ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ರೆ ಹೈದರಾಬಾದ್ನಲ್ಲಿ, ತೆಲಂಗಾಣದ ಹೈದರಾಬಾದ್. ಈಗ ಇದು ತೆಲಂಗಾಣ ರಾಜ್ಯದಲ್ಲಿದೆ, ಈ ಮೊದಲು ಅದು ಆಂಧ್ರದಲ್ಲಿತ್ತು. ಈಗ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ IRDAI ಇರುವಂಥದ್ದು. ಮತ್ತು ಈ IRDAI ಇದೆಯಲ್ಲ, ಇದು ಶುರುವಾಗಿದ್ದು 1999ರಲ್ಲಿ.
ಇನ್ನು ಇದರ ಪ್ರಸ್ತುತ ಅಧ್ಯಕ್ಷರು ದೇಬಶಿಶ್ ಪಾಂಡಾ. ಸೆಬಿ ಇದೆಯಲ್ಲ, Security Exchange Board of India. So ಈ ಸೆಬಿ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದ್ದಾರೆ? ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. Option D is the right answer. SEBI ಶುರುವಾಗಿದ್ದು 12 ಏಪ್ರಿಲ್ 1988. 12 ಏಪ್ರಿಲ್ 1988ರಲ್ಲಿ ಈ ಸೆಬಿ ಶುರುವಾಯಿತು. ಸೆಬಿಯ ಪ್ರಸ್ತುತ ಅಧ್ಯಕ್ಷರು ತುಂಬ ಸರಿ ಕೇಳಿದ್ದಾರೆ ಸೆಬಿ ಬಗ್ಗೆ ಕ್ವಶನ್ನು. ಸೆಬಿಯ ಪ್ರಸ್ತುತ ಅಧ್ಯಕ್ಷರು ಮಾಧವಿ ಪುರಿ ಬುಚ್. ಮಾಧವಿ ಪುರಿ ಬುಚ್ ಅವರು ಸೆಬಿಯ ಪ್ರಸ್ತುತ ಅಧ್ಯಕ್ಷರು. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, SIDBI ಇದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್ ಇದು. Small Industrial Development Bank of India ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ಲಕ್ನೋ, ಉತ್ತರ ಪ್ರದೇಶ್. ಉತ್ತರ ಪ್ರದೇಶದ ಲಕ್ನೋದಲ್ಲಿ Small Industrial Development Bank of India ಇದೆ. ಇದು 2 ಏಪ್ರಿಲ್ 1990ರಲ್ಲಿ ಶುರುವಾಗಿದ್ದು. ಸ್ನೇಹಿತರೆ, ಇನ್ನೊಂದಿಷ್ಟು ಸಂಸ್ಥೆಗಳ ಬಗ್ಗೆ ಅದರ ಹೆಡ್ ಕ್ವಾರ್ಟರ್ಸ್ ನೋಡೋಣ. ರಾಮನ್ ಸಂಶೋಧನಾ ಸಂಸ್ಥೆ ಇದರ ಕೇಂದ್ರ ಕಚೇರಿ ಇರುವುದು ಎಲ್ಲಿ ಕೇಳಿದ್ರೆ ಸರಿಯಾದ ಉತ್ತರ ಬೆಂಗಳೂರು. Option B is the right answer. ಹಾಗೆಯೇ ನ್ಯಾಷನಲ್ ಪೆಟ್ರೋಲಿಯಂ ಸಂಶೋಧನಾ ಸಂಸ್ಥೆ, ಇಂಪಾರ್ಟೆಂಟ್ ಇದೆ ಕ್ವಶನ್. ಈ ನ್ಯಾಷನಲ್ ಪೆಟ್ರೋಲಿಯಂ ಸಂಶೋಧನಾ ಸಂಸ್ಥೆ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ಡೆಹ್ರಾಡೂನ್. Option D is the right answer. ಕೇಂದ್ರೀಯ ಗಣಿ ಸಂಶೋಧನಾ ಸಂಸ್ಥೆ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ? ಸೊ ನೋಡಿ, ಕೇಂದ್ರೀಯ ಗಣಿ ಸಂಶೋಧನಾ ಸಂಸ್ಥೆ ಧನಾಬಾದಲ್ಲಿರುವಂಥದ್ದು. Option B is the right answer. ಕೊನೆಯ ಪ್ರಶ್ನೆ ಇರ್ತಿದೆ, ಭಾರತೀಯ ಕಬ್ಬು ಸಂಶೋಧನಾ ಸಂಸ್ಥೆ, ಭಾರತೀಯ ಕಬ್ಬು ಸಂಶೋಧನಾ ಸಂಸ್ಥೆ ಇದರ ಕೇಂದ್ರ ಕಚೇರಿ ಇರೋದು ಎಲ್ಲಿ ಅಂತೇಳಿ. ಆಪ್ಷನ್ಸ್ ಈ ರೀತಿ ಇದೆ: ಲಕ್ನೋ, ಧನಾಬಾದ್, ಹೈದರಾಬಾದ್, ಡೆಹ್ರಾಡೂನ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024ಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.